ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ, ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ, ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಗೋಪಾಳರಾವರಿಗೆ ಪುತ್ರಪ್ರಾಪ್ತಿಯಾದದ್ದು, ರಾಮನವಮಿಯಂದು ಉರುಸ್ ಆಚರಣೆ ಹಾಗೂ ಬಾಬಾರ ಇತರ ಪ್ರಸಂಗಗಳು ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಯಾವ ಆಸೆ ಆಕಾಂಕ್ಷೆಗಳನ್ನು ಒಳಗೊಂಡ ಈ ದೇಹವನ್ನು ಹೇಗೆ ಬೆಂಕಿಯಿಂದಲೂ ಸಹ ದಹಿಸಲು ಸಾಧ್ಯವಿಲ್ಲವೋ ಅಂತಹ ಈ ಶರೀರವು ಗುರುವಿನ ಹಸ್ತಸ್ಪರ್ಶ ಶಕ್ತಿಯಿಂದ ದಹಿಸಲ್ಪಡಬಲ್ಲದು. ಪೂರ್ವಜನ್ಮದ ಪಾಪಗಳೆಲ್ಲವೂ ನಾಶವಾಗಬಲ್ಲದು. ಯಾವ ನಾಸ್ತಿಕರು ದೇವರ ಹೆಸರನ್ನು ಕೇಳಿದರೆ ರೋಷವನ್ನು ಕಾರುತ್ತಾರೆಯೋ ಅಂಥವರೂ ಕೂಡ ಶಾಂತರಾಗಿ ಪರಿವರ್ತನೆಯಾಗಬಲ್ಲರು. ಶ್ರೀ ಸಾಯಿಬಾಬಾರವರ ದಿವ್ಯ ದರ್ಶನದಿಂದ ಸಂತೋಷವು ಉಕ್ಕಿ ನಮ್ಮ ಗಂಟಲು ಗದ್ಗದಿತವಾಗುತ್ತದೆ. ನೇತ್ರಗಳಿಂದ ಆನಂದ ಬಾಷ್ಪ ಉಕ್ಕುತ್ತದೆ. ಅದು ನಮ್ಮಲ್ಲಿ ಅಹಂ ಬ್ರಹ್ಮಾಸ್ಮಿ ಎಂಬ ಜ್ಞಾನವನ್ನು ಉಂಟು ಮಾಡುತ್ತದೆ. ನಾನು ನನ್ನದು ಅಲ್ಲದೆ ನಾನು ನೀನೆಂಬ ಭೇದವನ್ನು ದೂರ ಮಾಡಿ ಸ್ವಾನುಭವದ ಅರಿವು ಮೂಡಿಸುತ್ತದೆ. ಅದಕ್ಕೆ ಸದ್ಗುರುವನ್ನು ನಂಬಿದ್ದೇ ಆದರೆ ಭಕ್ತಿಯ ಮಾರ್ಗ ಸುಗಮವಾಗುತ್ತದೆ. ಅಂತಹ ಸಾಕ್ಷಾತ್ ದತ್ತಸ್ವರೂಪಿಯಾದ ಸಮರ್ಥ ಸದ್ಗುರು ಸಾಯಿಬಾಬಾರವರು ಶಿರಡಿಯಲ್ಲಿ ಇರುವಾಗ ಅವರ ಭಕ್ತರ ಸಂಖ್ಯೆ ದಿನೇ ದಿನೇ ಬೆಳೆಯ ಹತ್ತಿತು. ಅಂತಹ ಅವರ ಭಕ್ತರಲ್ಲಿ ಕೋಪರಗಾಂವದ ಸರ್ಕಲ್ ಇನ್ಸ್ಪೆಕ್ಟರ್ ಗೋಪಾಲರಾವ್ ಅವರು ಕೂಡ ಒಬ್ಬರಾಗಿದ್ದರು. ಆ ಪ್ರಸಂಗ ಎಂತೆಂದರೆ, ಗೋಪಾಲರಾವರಿಗೆ ಮೂವರು ಪತ್ನಿಯರಿದ್ದರು. ಆದರೆ ಬಹಳ ದಿನ ಅವರಿಗೆ ಮಕ್ಕಳಾಗಲಿಲ್ಲ. ಮುಂದೊಂದು ದಿನ ಶಿರಡಿಗೆ ಬಂದು ಸಾಯಿಬಾಬಾರನ್ನು ದರ್ಶಿಸಲು ಅವರಿಗೆ ಗಂಡು ಮಗುವಾಗುವುದು. ಅಂದಿನಿಂದ ಅವರು ಬಾಬಾರ ಪರಮ ಭಕ್ತರಾಗುವರು. ಅವರು ಆಗಾಗ ಶಿರಡಿಗೆ ಬಂದು ಬಾಬಾರ ದರ್ಶನ ಪಡೆದು ಹೋಗುತ್ತಿದ್ದರು. ಮುಂದೊಂದು ದಿನ ಅಂದರೆ 1892ರಲ್ಲಿ ಶಿರಡಿಯಲ್ಲಿ ಒಂದು ಉರುಸ್ ಜಾತ್ರೆ ನಡೆಸಬೇಕೆಂದು ಆಲೋಚಿಸಿದ ಗೋಪಾಲರಾಯರು ತನ್ನ ವಿಚಾರವನ್ನು ಬಾಬಾರ ಭಕ್ತ ಮಂಡಳಿಯ ಗಮನಕ್ಕೆ ತರುವರು. ಮಂಡಳಿಯವರಿಗೆ ಈ ವಿಷಯವು ಸರಿಯೆನಿಸಿ ಅವರೆಲ್ಲರೂ ಕೂಡಿ ಬಹಳ ಪರಿಶ್ರಮದಿಂದ ಅಂದಿನ ಜಿಲ್ಲಾಧಿಕಾರಿಯಿಂದ ಅನುಮತಿಯನ್ನು ಕೂಡ ಪಡೆದರು. ನಂತರ ಈ ವಿಷಯವನ್ನು ಬಾಬಾರವರ ಮುಂದೆ ಇಟ್ಟು ಪ್ರಾರ್ಥಿಸಲು ಅವರು ಈ ಉರುಸ್ಸನ್ನು ರಾಮನವಮಿಯ ದಿನವೇ ಮಾಡಲು ಸೂಚಿಸಿದರು. ಇಲ್ಲಿ ಹಿಂದೂ ಮುಸ್ಲಿಮರನ್ನು ಒಂದು ಮಾಡುವುದೇ ಅವರ ಧ್ಯೇಯವಾಗಿತ್ತು. ಭವಿಷ್ಯದಲ್ಲಿ ಬಾಬಾರವರು ತನ್ನ ಧ್ಯೇಯವನ್ನು ಸಾಧಿಸಿದರೂ ಕೂಡ ಹೀಗೆ ಬಾಬಾರವರಿಂದ ಅನುಮತಿಯೇನೋ ದೊರೆಯಿತು. ಆದರೆ ಶಿರಡಿಯಲ್ಲಿ ನೀರಿನ ಅಭಾವ ತಲೆದೋರಿತು. ಊರಲ್ಲಿ ಎರಡು ಬಾವಿಗಳಿದ್ದರೂ ಅವುಗಳಲ್ಲಿ ನೀರು ಶುದ್ಧವಾಗಿರಲಿಲ್ಲ. ಇದನ್ನರಿತ ಬಾಬಾರವರು ಆ ಎರಡು ಬಾವಿಗಳಲ್ಲಿ ಕೆಲವು ಹೂಗಳನ್ನು ಹಾಕಲು ಆ ನೀರು ತಕ್ಷಣವೇ ಶುದ್ಧವಾಗುವುದು.
ತಾತ್ಯಾ ಪಾಟೀಲರು ವ್ಯವಸ್ಥಾಪಕರಾಗಿ ಕಾರ್ಯ ಮಾಡಿದರು. ಶಿರಡಿಯು ಶೃಂಗರಿಸಲ್ಪಟ್ಟಿತು. ತಾತ್ಕಾಲಿಕ ಅಂಗಡಿಗಳು ನಿರ್ಮಾಣಗೊಂಡವು. ರಾಮನವಮಿಯಂದು ಜಾತ್ರೆ ರೂಪದಲ್ಲಿ ಉರುಸ್ ಮೆರವಣಿಗೆ ಆರಂಭಗೊಂಡಿತು. ಆ ಜಾತ್ರೆಯಲ್ಲಿ ಹಿಂದೂಗಳು ಧ್ವಜದ ಮೆರವಣಿಗೆ ಮಾಡಿದರೆ ಮುಸ್ಲಿಮರು ಗಂಧದ ಮೆರವಣಿಗೆಯನ್ನು ಒಟ್ಟುಗೂಡಿಯೇ ಮಾಡಿದರು. ಬಾಬಾರವರ ಭಕ್ತರಿಗೆ ಅದೊಂದು ಮಹತ್ವದ ದಿನವಾಗಿ ಪರಿಣಮಿಸಿತು. ಮೆರವಣಿಗೆ ಸಾಂಗವಾಗಿ ಸಾಗಿತು. ಈ ಪ್ರಕಾರದ ಸಂಭ್ರಮವು ಮುಂದೆ 1912ರ ತನಕವೂ ನಡೆಯಿತು. ಆ ವರ್ಷದಿಂದ ಅದು ರಾಮನವಮಿ ದಿನವಾಗಿಯೂ ಕೂಡ ಆಚರಿಸಲು ಭಕ್ತರು ಆರಂಭ ಮಾಡಿದರು. ಇದರಲ್ಲಿ ಎಲ್ಲರೂ ಪಾಲ್ಗೊಳ್ಳತೊಡಗಿದರು. ಅತ್ತ ಗೋಪಾಲರಾವರಿಂದ ಬಾಬಾರವರ ಮಸೀದಿಯ ದುರಸ್ತಿ ಕಾರ್ಯವೂ ನಡೆಯಿತು. ಹೀಗೆ ಬಾಬಾರವರಿಂದ ಶಿರಡಿಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರನ್ನು ಒಂದು ಮಾಡುವ ಕಾರ್ಯ ನಿರಂತರವಾಗಿ ಸಾಗಿತು. ಅತ್ತ ಹಿಂದೂಗಳು ರಾಮನವಮಿಯನ್ನು ಹೇಗೆ ಭರ್ಜರಿಯಿಂದ ನಡೆಸುತ್ತಿದ್ದರೋ ಹಾಗೆಯೇ ಇತ್ತ ಮುಸ್ಲಿಮರ ಚಂದನದ ಮೆರವಣಿಗೆಯೂ ಕೂಡ ಸಂಭ್ರಮದಿಂದ ನಡೆಯತೊಡಗಿತು. ಬಾಬಾ ಮುಸಲ್ಮಾನರಿಗೆ ಮುಸಲ್ಮಾನರಾಗಿ ಕಂಡರೆ ಹಿಂದೂಗಳಿಗೆ ಹಿಂದುವಾಗಿ ಕಾಣುತ್ತಿದ್ದರು. ಇದೇ ಅವರ ಅವತಾರದ ವಿಶಿಷ್ಟವಾದ ವೈಚಿತ್ರ್ಯವಾಗಿತ್ತು. ಹೀಗೆ ಬಾಬಾ ಶಿರಡಿಗೆ ಬಂದಿದ್ದರಿಂದ ಶಿರಡಿಯಲ್ಲಿಯ ಶನಿ, ಗಣಪತಿ, ಶಿವಾಲಯ, ಮಾರುತಿ ದೇವಸ್ಥಾನಗಳು ಜೀರ್ಣೋದ್ಧಾರಗೊಂಡವು. ಅತ್ತ ಬಾಬಾರವರ ದರ್ಶನದಿಂದಾಗಿ ಸರ್ವ ಭಕ್ತ ಜನಕೋಟಿಯು ಶಾಂತಿ ಸುಖದಿಂದ ಬಾಳಹತ್ತಿದರು. ಕುಷ್ಠರೋಗಿಗಳು ಬಾಬಾರನ್ನು ದರ್ಶಿಸಲು ಅವರ ರೋಗ ಮಾಯವಾಗ ಹತ್ತಿತು. ದುಷ್ಟರು ಬಾಬಾ ಸ್ಪರ್ಶದಿಂದ ಸನ್ಮಾರ್ಗದ ಹಾದಿ ಹಿಡಿಯ ಹತ್ತಿದರು. ಕಣ್ಣು ಕಾಣದ ಗಾವಿಲರು ದೃಷ್ಟಿ ಪಡೆದು ಲೋಕ ನೋಡ ಹತ್ತಿದರು. ಅಂಗಹೀನರು ಶಿರಡಿಗೆ ಬಂದು ಸಬಲರಾಗಿ ಓಡಾಡ ಹತ್ತಿದರು. ಹೀಗಿರಲು ಒಂದು ದಿನ ಬಾಬಾರ ಭಕ್ತನೋರ್ವನ ಕಣ್ಣುಗಳು ಊದಿಕೊಂಡವು. ಆಗ ಶಿರಡಿಯಲ್ಲಿ ವೈದ್ಯರಾರೂ ಇರಲಿಲ್ಲ. ಅವನ ಸಂಬಂಧಿಕರು ಅವನನ್ನು ಬಾಬಾರಲ್ಲಿಗೆ ಕರೆದುಕೊಂಡು ಬರುವರು. ಬಾಬಾರವರು ಅವನನ್ನು ಕಂಡು ಬಾಬಾಕಾಯಿಯಿಂದ ತಯಾರಿಸಿದ ಔಷಧಿಯನ್ನು ಅವನ ಕಣ್ಣಿನ ಮೇಲೆ ಹಚ್ಚಿ ಕಣ್ಣಿಗೆ ಪಟ್ಟಿ ಕಟ್ಟಿ ಮಾರನೇ ದಿನ ಬಿಚ್ಚಲು ಹೇಳಿದರು. ಅವರು ಹಾಗೆ ಮಾಡಲು ಮಾರನೇ ದಿನ ಅವನು ಸ್ವಚ್ಛಂದವಾಗಿ ಓಡಾಡತೊಡಗಿದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.